Savikannada ಒಂದನೆಯ ತರಗತಿ ಭಾಗ ಒಂದು. ಇದರಲ್ಲಿರುವ ಪಾಠ ಎಂಟು ಅಕ್ಷರ ಪಾಠ, ಪದ ಓದು ಅಕ್ಷರ ಕಲಿ. ಅದರಲ್ಲಿರುವ ಅಕ್ಷರಾಭ್ಯಾಸ ಆರು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಅಕ್ಷರಗಳೆಂದರೆ ಓ, ಔ, ಹ, ಶ, ಷ. ಆ. ಚಿತ್ರ ತೋರಿಸಿ ಪದ ಹೇಳಿಸಿ. ಮೊದಲನೆಯ ಚಿತ್ರ ಓಟ, ಓ ಓಟ. ಎರಡನೆಯ ಚಿತ್ರ ಔಡಲ, ಔ ಔಡಲ. ಮೂರನೆಯ ಚಿತ್ರ ಹಯ, ಹ ಹಯ. ನಾಲ್ಕನೆಯ ಚಿತ್ರ ಶರ, ಶ ಶರ. ಐದನೆಯ ಅಕ್ಷರ ಶ. ಆ. ಅಕ್ಷರಗಳನ್ನು ಗುಂಡಾಗಿ ನಕಲು ಮಾಡಿಸಿ. ಕೆಳಗೆ ಕೊಟ್ಟಿರುವ ಅಕ್ಷರಗಳನ್ನು ದುಂಡಾಗಿ ಬರೆಯಬೇಕು. ಅಕ್ಷರಗಳು ಓ, ಔ, ಹ, ಶ, ಷ. ಇ. ಅಕ್ಷರಗಳನ್ನು ಗುಂಡಾಗಿ ನಕಲು ಮಾಡಿಸಿ. ಕೆಳಗೆ ಕೊಟ್ಟಿರುವ ಅಕ್ಷರಗಳನ್ನು ದುಂಡಾಗಿ ಬರೆಯಬೇಕು. ಅಕ್ಷರಗಳು ಓ, ಔ, ಹ, ಶ, ಷ. ಅಭ್ಯಾಸ. ಅ. ಅಕ್ಷರಗಳನ್ನು ಗುರುತಿಸಿ ಪದಗಳನ್ನು ಸ್ಪಷ್ಟವಾಗಿ ಉಚ್ಚರಿಸಲು ಹೇಳಿ. ಕೆಳಗೆ ಕೊಟ್ಟಿರುವಂತಹ ಪದಗಳನ್ನು ಸ್ಪಷ್ಟವಾಗಿ ಉಚ್ಚಾರಣೆ ಮಾಡಬೇಕು. ಪದಗಳು ಓಟ, ಓಲಗ, ಔಡಲ, ಹೌರಸ, ಹರ, ಹದ, ಹಯ, ಹವಳ, ಶಕ, ಶರ, ಶಕಟ, ಶಯನ, ಶಬರ, ಉಷ. ಆ. ಪದಗಳನ್ನು ಗುರುತಿಸಲು ಸ್ಪಷ್ಟವಾಗಿ ಉಚ್ಚರಿಸಲು ಹೇಳಿ. ಪದಗಳನ್ನು ಬರೆಯಿಸಿ. ಕೆಳಗೆ ಕೊಟ್ಟಿರುವ ಪದಗಳನ್ನು ಸ್ಪಷ್ಟವಾಗಿ ಹೇಳಿಕೊಂಡು ದುಂಡಾಗಿ ಬರೆಯಬೇಕು. ಪದಗಳು ಓಟ, ಹಯ, ಶರ, ಔಡಲ. ಇ. ಪದಗಳನ್ನು ಓದಿಸಿ ಬರೆಯಿಸಿ. ಕೆಳಗೆ ಕೊಟ್ಟಿರುವ ಪದಗಳನ್ನು ಓದಿಕೊಂಡು ದುಂಡಾಗಿ ಬರೆಯಬೇಕು. ಪದಗಳು ಓಟ, ಹದ, ಆಶ, ಉಷ, ಹವಳ. ಈ. ಚಿತ್ರ ಪೂರ್ಣ ಮಾಡಿಸಿ ಬಣ್ಣ ಹಾಕಿಸಿ. ಇದು ಇಲಿಯ ಚಿತ್ರ. ಚುಕ್ಕೆಗಳನ್ನು ಸೇರಿಸಿ ಚಿತ್ರವನ್ನು ಪೂರ್ಣಗೊಳಿಸಿ ಬಣ್ಣ ತುಂಬಿರಿ.